ನಮಸ್ಕಾರ, welcome to YOYO TV Kannada. ಜಗತ್ತಿನಲ್ಲಿ ಅಪರಾಧ ಮಟ್ಟವು ದಿನದಿಂದ ದಿನಕ್ಕೆ ತುಂಬಾ ಹೆಚ್ಚಾಗಿದೆ. ಒಬ್ಬ ವ್ಯಕ್ತಿಯು ಯಾವ ದೇಶಕ್ಕೆ ಹೋದ್ರೂ ಅದು ಸುರಕ್ಷಿತವಲ್ಲ. ಆದಾಗ್ಯೂ ಜನರಿಗೆ ತುಂಬಾ ಸುರಕ್ಷಿತವಾಗಿರುವ ಕೆಲವು ದೇಶಗಳಿವೆ. ಈ ದೇಶಗಳಿಗೆ ಹೋಗುವುದರಿಂದ ನೀವು ತುಂಬಾ ಸೇಫ್. ನಿಮ್ಮ ಜೀವಕ್ಕೆ ಅಪಾಯವಾಗುತ್ತದೆ ಎಂದು ನಿಮಗೆ ಎಂದಿಗೂ ಅನಿಸುವುದಿಲ್ಲ. ಬದಲಿಗೆ ಇಲ್ಲಿನ ಜನರು ತಮ್ಮ ಕುಟುಂಬದೊಂದಿಗೆ ಸಂತೋಷ ಮತ್ತು ಶಾಂತಿಯುತ ಜೀವನವನ್ನು ನಡೆಸುತ್ತಾರೆ. ಹೌದು, ಅಂತಹ ದೇಶ ಯಾವುದು ಎಂದು ನೀವು ಊಹಿಸುತ್ತಿದ್ದೀರಾ? ಅದೇ ಐಸ್ಲ್ಯಾಂಡ್ ದೇಶ. ಈ ದೇಶವನ್ನು ಅತ್ಯಂತ ಸುರಕ್ಷಿತ ದೇಶವೆಂದು ಗುರುತಿಸಲಾಗಿದೆ. ಇದು ನಾರ್ಡಿಕ್ ದೇಶವಾಗಿದ್ದು ಯುರೋಪ್ನ ಭಾಗವೆಂದು ಪರಿಗಣಿಸಲಾಗಿದೆ. ದೇಶ ಮತ್ತು ಜಗತ್ತಿಗೆ ಸಂಬಂಧಿಸಿದ ಇಂತಹ ಮಾಹಿತಿಗಳು ಜನರನ್ನ ಅಚ್ಚರಿಗೊಳಿಸುತ್ತವೆ. ಇಂದು ನಾವು ಐಸ್ಲ್ಯಾಂಡ್ ಬಗ್ಗೆ ಮಾತನಾಡುತ್ತಿದ್ದೇವೆ. ವಾಸ್ತವವಾಗಿ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಕ್ವಾರೋನಲ್ಲಿ ಯಾರೋ ಒಬ್ಬರು ಅಪರಾಧದ ಮಟ್ಟವು ಕಡಿಮೆ ಇರುವ ವಿಶ್ವದ ಸುರಕ್ಷಿತ ಸ್ಥಳ ಯಾವುದು ಎಂದು ಕೇಳಿದರು. ಈ ಬಗ್ಗೆ ಕೆಲವರಿಗೆ ಪ್ರತಿಕ್ರಿಯೆಯಾಗಿ ಐಸ್ಲ್ಯಾಂಡ್ ದೇಶದ ಹೆಸರನ್ನು ತೋರಿಸುತ್ತದೆ. ವರ್ಲ್ಡ್ ಪಾಪ್ಯುಲೇಷನ್ ರಿವ್ಯೂ ಮತ್ತು ಬಿಸ್ನೆಸ್ ಇನ್ಸೈಡರ್ ವೆಬ್ಸೈಟ್ ಪ್ರಕಾರ ಐಸ್ಲ್ಯಾಂಡ್ ಅನ್ನು ವಿಶ್ವದ ಅತ್ಯಂತ ಸುರಕ್ಷಿತ ದೇಶವೆಂದು ಪರಿಗಣಿಸಲಾಗಿದೆ. ಜಾಗತಿಕ ಶಾಂತಿ ಸೂಚ್ಯಂಕವು ಈ ದೇಶಕ್ಕೆ ನಂಬರ್ 1 ಸ್ಥಾನವನ್ನು ನೀಡಿದೆ. ನ್ಯಾಷನಲ್ ಜಿಯೋಗ್ರಫಿಕ್ ಪ್ರಕಾರ ಈ ದೇಶದ 11% ಹಿಮದಿಂದ ಆವೃತವಾಗಿದೆ. ಜಾಗತಿಕ ತಾಪಮಾನ ಹೆಚ್ಚುತ್ತಲೇ ಇದ್ರೆ ಈ ದೇಶ ಬೇಗ ಮುಳುಗುತ್ತದೆ. ಐಸ್ಲ್ಯಾಂಡ್ನ ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ಬೋಧನಾ ಶುಲ್ಕವನ್ನು ವಿಧಿಸುವುದಿಲ್ಲ. ಅವು ವಿದ್ಯಾರ್ಥಿಗಳಿಂದ ಅರ್ಜಿ ಮತ್ತು ನೋಂದಣಿ ಶುಲ್ಕವನ್ನು ಮಾತ್ರ ವಿಧಿಸುತ್ತವೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗಬಹುದು. ಈ ನಿಟ್ಟಿನಲ್ಲಿ ಇಲ್ಲಿ ಶಿಕ್ಷಣ ಉಚಿತ ಎಂದು ಹೇಳಬಹುದು. ಇನ್ನು ಅಪರಾಧದ ಬಗ್ಗೆ ಮಾತನಾಡುವಾಗ ಇಲ್ಲಿ ತುಂಬಾ ಶಾಂತಿಯ ನೋಟವನ್ನು ಕಾಣಬಹುದು. ಪೊಲೀಸರು ಬಲ ಪ್ರಯೋಗ ಮಾಡಬೇಕಾಗಿಲ್ಲ. ಇದೇ ಕಾರಣಕ್ಕೆ ಪೊಲೀಸರ ಬಳಿಯೂ ಗನ್ ಇಲ್ಲ. ಪೆಪ್ಪರ್ ಸ್ಪ್ರೇ, ಲಾಠಿ ಪ್ರಹಾರವನ್ನೇ ನಂಬಿದ್ದಾರೆ. ಈ ದೇಶದಲ್ಲಿ ಸಲಿಂಗಕಾಮಿ ವಿವಾಹವನ್ನು ಅನುಮತಿಸಲಾಗಿದೆ ಮತ್ತು ಪುರುಷರು ಮತ್ತು ಮಹಿಳೆಯರಿಗೆ ಸಮಾನ ವೇತನವನ್ನು ನೀಡುವ ಅವಕಾಶವಿದೆ. ಜನಸಂಖ್ಯೆಯು ತುಂಬಾ ಕಡಿಮೆ ಮತ್ತು ತಲಾ ಆದಾಯವು ಕೇವಲ $55,890 ಆಗಿದೆ. ಇದರಿಂದ ಇದು ಶ್ರೀಮಂತ ದೇಶ ಎಂದು ಸಹ ನೀವು ಊಹಿಸಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.